ಯಾರದು?
ಮಿತಾಲಿ ಅಕ್ಕ.
ಯಾರು ನಿಂಗೆ ಏನಾಗ್ಬೇಕು?
ನಂಗೆ ತಂಗಿ ಅಲ್ಲ, ಅಕ್ಕ ಅಕ್ಕ ಅಕ್ಕ.
ಹಾ, ಅದು ಹೆಂಗೆ ಅಂತ ನೋಡಿ ಆಮೇಲೆ ನಾವು ಡಿಸೈಡ್ ಮಾಡೋದು ಹೋಗ್ಬೇಕಾ ಬೇಡವಾ ಅಂತ. ಇವ್ರು ಆಲ್ರೆಡಿ ಕೈ ಮುಗಿತಾ ಇದಾರೆ, ನಾನ್ ಬರಲ್ಲ ಅಂತ. ಏನಮ್ಮ ಅದು? ಚಾಕ್ಲೇಟ್. ನಂಗೆ
ನಾನು ಹೇಳ್ಕೊಳ್ಳಿ, ಏನ್ ಫ್ರೂಟ್ ಅಮ್ಮ ಇದು?
ಯಾವ ಫ್ರೂಟ್ ಅದು?
Hello everyone, good morning.
Good morning. ಹೇಗಿದ್ರಿ ಎಲ್ಲರೂ?
ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೀವಿ.
ಹೌದು, ನಾವು ಇವಾಗ ವಾಪಸ್ ಬೆಂಗಳೂರಿಗೆ ಬಂದಿದ್ದೀವಿ. ಗೃಹ ಪ್ರವೇಶ ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಬಂದು, ಇದು ನಮ್ಮಕ್ಕ, ಮುಂದ್ಗಡೆ ಬಾವ ಅವರೆಲ್ಲ ಇದ್ದಾರೆ. ಇವಾಗ ಸದ್ಯ ನಾವು ಹೋಗ್ತಾ ಇದೀವಿ ಎಲ್ಲಿಗೆ?
WonderLa.
S, WonderLa. ಇವರೆಲ್ಲ ಹೋಗಿದ್ದಾರೆ ಒಂದೊಂದ್ಸರಿ, ನಾನು ಒಂದ್ಸರಿನೂ ಹೋಗಿಲ್ಲ, ಅದಕ್ಕೆ ನನ್ನನ್ನು ಕರ್ಕೊಂಡು ಹೋಗಿ ಅಂತ ಹೇಳಿ.
ನಾನ್ ಹೋಗಿಲ್ಲ.
ಅವಳಿಗೋಸ್ಕರ ಹೊರಟಿದ್ವಿ ಇವಾಗ ಎಲ್ಲರೂ ಎಲ್ಲರೂ ರಜೆ ಹಾಕ್ಸಿ ಹೊರಟಿದೀವಿ ಎಲ್ಲರೂ.
ಹೌದು ಹೌದು, ಎಲ್ಲ Cousins ಎಲ್ಲಾರು ಸೇರ್ಕೊಂಡು ಇವಾಗ WonderLaಗ್ ಹೋಗ್ತಾ ಇದೀವಿ. ಒಂದು ಟೋಟಲ್ ಒಂದು 15 ಜನ ಹೋಗ್ತಾ ಇದೀವಿ ಇವಾಗ ಮಕ್ಕಳೆಲ್ಲ ಸೇರಿ. ಸೊ ಎಲ್ಲ ನಿಮ್ ಜೊತೆನೂ ಶೇರ್ ಮಾಡ್ತೀವಿ ನಾವು ಹೆಂಗೆ ಹೆಂಗೆ ಏನೇನೆಲ್ಲ ರೈಡ್ಸ್ ತಗೊಂಡ್ವಿ, ಎಷ್ಟೆಲ್ಲ ಮಜಾ ಮಾಡಿದ್ವಿ ಅಂತ ಅಲ್ವಾ.
ಹಾ, ಹೌದು.
ಅಂಡ್ ಇದು ಸುಘೋಷ್, ನನ್ನ ಅಕ್ಕನ ಮಗ.
ಎಸ್.
ಇವಳು ನಮ್ಮ ಅಕ್ಕ, ಆದ್ರೆ ನೋಡಕ್ಕೆ ತಂಗಿ ತರ ಇದ್ದಾಳೆ, ಬಟ್ ಸ್ಟಿಲ್ ಅವಳ ಅಕ್ಕನೇ ನಂದು. <laughs> ಸೊ ಹೋಗೋಣ ಎಲ್ಲರೂ WonderLaಗೆ.
ಹೋಗೋಣ. Yes.
Hi Mithali.
Hi.
ಯಾರು ಮಿಥಾಲಿ? ಯಾರು ಹೇಳು ಅದು reyansh? ಯಾರದು?
ಮಿತಾಲಿ ಅಕ್ಕ.
ಯಾರು ನಿಂಗೆ ಏನಾಗ್ಬೇಕು?
ನಂಗೆ ತಂಗಿ ಅಲ್ಲ, ಅಕ್ಕ ಅಕ್ಕ ಅಕ್ಕ.
ಕಸಿನ್.
ಯಾ ಕಸಿನ್.
ಯಾ, ಇವಳು ನನ್ ದೊಡ್ಡಕ್ಕ, ನನ್ ಕಸಿನ್, ಅವಳ ಮಗಳು ಮಿಥಾಲಿ. ಇದಿವಾಗ ಬಚ್ಚ ಗ್ಯಾಂಗ್. ಹೌದು, ಎಂತದನ್ನು ಎಲ್ಲಾರ್ದು.
ನಾವೊಂದೊಂದು ತಗೊಳ್ಳೋಣವಾ?
ಇವಾಗ ಇಲ್ಲೊಂದು ಸ್ಕೇರಿ ಟ್ರೈನ್ ತಗೊಂಡ್ವಿ, ಏನು ಸ್ಕೇರಿ ಇರ್ಲಿಲ್ಲ. reyanshಗೂ ಭಯ ಆಗಿಲ್ಲ ಅಲ್ಲ ಪಾಪ? ನೋಡಿಲಿ, ನಿಂಗೂ ಭಯ ಆಗಿಲ್ಲ ಅಲ್ಲ?
ಇಲ್ಲ, ಬೋರಿಂಗ್ ಇತ್ತದು.
ಹೌದು, ಬೋರಿಂಗ್ ಇತ್ತು ಅದು, ಏನು ಭಯ ಇರ್ಲಿಲ್ಲ. ನಾವು ಫಸ್ಟ್ ಎಲ್ಲ ಚಿಕ್ಕ ಮಕ್ಕಳು ಕುತ್ಕೊಳ್ಳೋ ರೈಡಲ್ಲೆಲ್ಲ ಕುತ್ಕೊಂಡು ಇವಾಗ ಲಾಸ್ಟಿಗೆ ದೊಡ್ಡ ದೊಡ್ಡದಕ್ಕೆ ಹೋಗ್ತಾ ಇದೀವಿ.
ಜಾತ್ರೆಲಿ ಇರೋದಕ್ಕೆ ಕೂತ್ಕೋತಾ ಇದ್ದೀನಿ.
ಹೌದು, ಇವಾಗ ಇಲ್ಲೊಂದು ಅಲ್ಲೊಂದು ಕಾಣಿಸ್ತಾ ಇದೆ ಇವಾಗ ದೊಡ್ಡದು ಡ್ರಾಪ್, ಅದಕ್ಕೆಲ್ಲ ಒಟ್ಟಿಗೆ ಹೋಗೋಣ ಅಂತ. ಇವಾಗ ಇದೆಲ್ಲ ಚಿಕ್ಕ ಮಕ್ಕಳು ಇದು, ಇವಾಗ ಅದಕ್ಕೆ ಹೋಗ್ತಾ ಇದೀವಿ ಫಸ್ಟ್.
ನೋಡಿ ಇವ್ರಿಗೆಲ್ಲ ನಾಚಿಕೆ ಇಲ್ಲ, ಇವ್ರಿಗೆಲ್ಲ ಚಿಕ್ಕ ಮಕ್ಳು ಬರೋದ್ರಲ್ಲೆಲ್ಲ ಕೂತ್ಕೊಳ್ತಾರೆ ನೋಡು ಅವರೆಲ್ಲ. ನಾವ್ ಆಕ್ಚುಲಿ ಫಸ್ಟ್ Rides ಎಲ್ಲ ಹೆಂಗಿದೆ ಅಂತ ನೋಡ್ತಾ ಇದೀವಿ, ಅದು ಎಷ್ಟು ಡೇಂಜರಸ್ ಆಗಿದೆ, ಎಷ್ಟು ಈಸಿ ಇದೆ ಅಂತ. ಸೊ ಮಕ್ಳನ್ನೆಲ್ಲ ಡೇಂಜರಸ್ ಕರ್ಕೊಂಡು ಹೋಗೋದಿಲ್ಲ. ಇವಾಗ ಇಲ್ಲೊಂದಿದೆ, ಇದು ಏನಂತ ಏನದು ಇಕ್ವಿನಾಕ್ಸ್ ಅಂತ ಇದೆ.
ಅದ್ ಹಿಂಗ್ ಮೇಲೋಗಿ ಕೆಳಗಡೆ ಬೀಳುತ್ತೆ, ಅದ್ ಮೇಲೋಗಿ ಕೆಳಗಡೆ ಬೀಳ್ತಾ ಇದೆ.
ಫಸ್ಟ್ ನೋಡ್ತಾ ಇದೀವಿ ಅದು ಹೆಂಗ್ ಹೋಗುತ್ತೆ ಅಂತ. ಅದು ಹೆಂಗೆ ಅಂತ ನೋಡಿ ಆಮೇಲೆ ನಾವು ಡಿಸೈಡ್ ಮಾಡೋದು ಹೋಗ್ಬೇಕಾ ಬೇಡವಾ ಅಂತ. ಇವ್ರು ಆಲ್ರೆಡಿ ಕೈ ಮುಗಿತಾ ಇದಾರೆ, ನಾನ್ ಬರಲ್ಲ ಅಂತ. ದೇವ್ರೇ ಬೇಕಾ ಇದು ನಮಗೆ? ಫಸ್ಟ್ಗೆ ಮೆಲ್ಲ ಹೋಗ್ತಾ ಇತ್ತು, ಹೋಗೋಣ ಅನ್ಕೊಂಡಿವಿ. ಇವಾಗ ನೋಡಿದ್ರೆ ಇದು ಹೆಂಗ್ ಹೆಂಗ್ ಹೋಗ್ತಾ ಇದೆ. ಇವರೆಲ್ಲ ನಿಂತ್ಬಿಟ್ಟಿದಾರೆ ಆಲ್ರೆಡಿ, ಹೋಗೋಣ ಅಂತ ಎಲ್ಲಾರು ಕರೀತಾ ಇದಾರೆ.
ಏನಿದು?
ಅವ್ರು ನೋಡು, ಅವರೇ ಎಲ್ಲಾರನ್ನು ಕರ್ಕೊಂಡು ಹೋಗೋದು, ಹೋಗೋಣ ಹೋಗೋಣ ಅಂತ.
ಇದೆಂತ?
You'll get light down there. You'll go
ಹೇಳ್ರಲ್ಲ.
ಕೆಳಗೆ ಬೀಳೋ ತರ ಫ್ರಂಟ್ ಸ್ಲೈಡ್ ಆಗುತ್ತೆ, ಅರ್ಥ ಆಯ್ತಾ?
Wow, look at this. So ಇದು ನೋಡು, ಹಿಂಗ್ ಇಟ್ಕೊಂಡು ನಿಂತ್ಕೊಳ್ಳೋದು, ಅದು ಏನಾಗುತ್ತೆ, ಸ್ವಲ್ಪ ಬೆಂಡ್ ಆಗುತ್ತಲ್ಲ, ಮುಂದಕ್ಕೆ ಬೆಂಡ್ ಆಗುತ್ತೆ. ತಮ್ಮಿದ್ದವ್ರು ಬಂದ್ರ.
ಹೈಟ್ ಅಲ್ಲ, ಮೋಷನ್ ಅಂದ್ರೆ
ಅದಿತಿ ಅದಿತಿ ಹಾಯ್ ಹಾಯ್. ಅದು ಸ್ವೀಟ್ ಅದು ಏನು ಚಾಕ್ಲೇಟ್ ಅದು
ಅದಕ್ಕೆ ಅದು ಬೇಕೇ ಬೇಕು, ಇಳಿಯಲ್ಲ ಅಂತ ಹೇಳೋದಿಲ್ಲಂತೆ ಅದಕ್ಕೆ.
ಏನಮ್ಮ ಅದು? ಚಾಕ್ಲೇಟ್.
ವಾಟರ್ ಮೆಲನ್ ಹೇಳ್ತಾಳೆ, ಇದೇನ್ ಫ್ರೂಟ್ ಅಮ್ಮ ಇದು?
ನಂಗೆ ಯಾವ ಫ್ರೂಟ್ ಅದು?
ಹೇಳೋದ್ ನೋಡು. ಅದೇನು ಕಣೋ, ಮೂರು ಹಿಂಗೆ ಕಾಲ್ ತರ ಹಿಂಗ್ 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 ಹಿಂಗೆ ಆಗುತ್ತೆ.
ಇದು ಸ್ಕೈ ವೀಲ್. ಇವಾಗ ನಾವು ಕೂತಿರೋದು ಫುಲ್ ಎಲ್ಲ ರೈಡ್ಸು ಮೇಲಿಂದ ಚೆನ್ನಾಗಿ ಕಾಣಿಸುತ್ತೆ.
ಗ್ರೀನರಿ.
ಚೆನ್ನಾಗಿದ್ದೀರಾ?
ನೀವೇನಿಲ್ಲಿ? ನಾವಿಲ್ಲೇ. ಹಾಯ್ ಮಾಡಿಕಂತ
ಅವನು ನಮ್ ಯಶು, ನಮ್ ಫ್ಯಾಮಿಲಿ ಯಶ್ ಅವನು.
ಫಿಶ್.
ಇನ್ನು ರಾಧಿಕಾ ಪಂಡಿತ್ ಬಂದಿಲ್ಲ, ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಹೇಳಿ. ರಾಧಿಕಾ ಪಂಡಿತ್ ಯಾರಂತೆ?
ಹೌದು, ಯಾರ
Canada. ಏಯ್, ರೋಡ್ ನೋಡಿ ಚಂದ ಕಾಣ್ತಾ ಇದೆ. ನೆಕ್ಸ್ಟ್ ಇವಾಗ ಇದ್ರಲ್ಲೇ ಹೋಗೋದು, ಇವಾಗ ರೋಲರ್ ಕೋಸ್ಟರ್ ರೈಡ್. ಗೊತ್ತಾಯ್ತಾ? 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 ನೆಕ್ಸ್ಟ್ ಅದ್ರಲ್ಲೇ ಹೋಗೋದು.
ನೋ ವೇ.
ಬಂದಿಲ್ಲ ಅಂದ್ರೆ ಇಬ್ರನ್ನ ಎತ್ತಾಕೊಂಡು ಹೋಗೋದು. ಇವ್ರು ಸುಮ್ನೆ ಬಂದಿದ್ವಿ, ಅಲ್ಲಿ ಯಾವ್ದ್ರಲ್ಲೂ ಬರ್ತಾ ಇಲ್ಲ ಇವರು.
ವಾಟರ್ ಸ್ಪೋರ್ಟ್ಸ್ ಕರೀರಿ ಗುರು. ವಾಟರ್ ನೆಕ್ಸ್ಟ್ ಇದಾದ್ಮೇಲೆ
ಚಂದ ಇದೆ ನೋಡಿ, ಹೆಂಗ್ ಹೋಗ್ತಾ ನೋಡು. ನೀರು ಎಷ್ಟು ಸ್ಲೋ ಹೋಗ್ತಾ ಇದೆ ನೋಡು.
ಸ್ಲೋ ಸ್ಲೋ ನೋಡೀಗ ಹೆಂಗ್ ಹೋಗ್ತದೆ ಅಂತ ಸ್ಲೋ ಅಂತ ಹೇಳ್ತಾಳೆ.
ಚಂದ ಇದೆ ಎಲ್ಲ, ಸಿ ಚಂದ ಕಾಣ್ತಾ ಇದೆ.
ನೋಡೀಗ ನೋಡೀಗ ನೋಡ್ ನೋಡ್ ನೋಡು.
ಹೆಂಗ್ ಹೆಂಗ್ ಹೋಗ್ತಿದೆ.
ವಾಪಸ್ ವಾಪಸ್ ವಾಪಸ್
ಮೈ ಗಾಡ್, ರಿಟರ್ನ್ ತಿಂದಿದೆಲ್ಲ ಬಾಯಿಗೆ ಬರುತ್ತೆ. ತಿನ್ನಕ್ಕಿಂತ ಮುಂಚೆನೆ ಕುತ್ಕೋಬೇಕು ಇದ್ರಲ್ಲಿ. ತಿಂದು ಲಂಚ್ ಏನಾದ್ರು ಮಾಡಿ ಕುತ್ಕೊಂಡ್ರೆ ಅಷ್ಟೇ ಕತೆ. ಓ ಎಲ್ಲ.
ಅಲ್ಲಿಗೆ.
ಸೊ ಇವಾಗ ನೀರ್ಗಿಳಿಯೋ ಮುಂಚೆ
ಬೆವರು ಸುರ್ಸಕ್ಕೆ
ಹೌದು ರೀಕಾಯಿಲ್ಗೆ ಹೋಗ್ತಾ ಇದೀವಿ. ಧೈರ್ಯ ಮಾಡ್ಬಿಟ್ಟು ನಾವೇ ರೀಕಾಯಿಲ್ ಆಗಿ ವಾಪಸ್ ಕೆಳಗಡೆ ಬೀಳ್ದೆ ಇದ್ರೆ ಸಾಕು. ರೀಕಾಯಿಲ್ ಅಲ್ಲಿ ಕೂತ್ಬಿಟ್ಟು ಲೈಫ್ ಚಾಯ್ಸಸ್ ಯಾಕಾದ್ರೂ ಕೂತ್ನೋ ಅನ್ನೋ ಲೆವೆಲ್ಗೆ ನಮಗೆ ಜಿಗುಪ್ಸೆ ಬಂದ್ಬಿಡ್ತು. ಅದು ರಿವರ್ಸ್ ಬರ್ಬೇಕಾದ್ರೆ ಎಸ್ಪೆಷಲಿ ಎಲ್ಲ ಬಂದ್ಬಿಡ್ತು ಹೊರಗಡೆ ಒಂದ್ಸರಿ. ಲಿಟ್ರಲಿ ಬರ್ಲಿಲ್ಲ, ಬಟ್ ಫೀಲ್ ಆಯ್ತು. ಹಾಯ್ ಸುಘೋಷ್, ಹಾಯ್. ಇಲ್ಲಿ
Hi Johnny, hi.
ಮೆಲ್ಲ ಮೆಲ್ಲ ಗಟ್ಟಿ ಹಿಡ್ಕೊಂಡ್ ಕೂತ್ ಚಂದ ಬಾಬಾ. ಕಾಲ್ ಮುಂದೆ ಗಟ್ಟಿ ಹಿಡ್ಕೋ reyansh, ಗಟ್ಟಿ ಹಿಡ್ಕೋ. ದೇವ್ರೇ ಕಾಪಾಡು. reyansh ಅವನ್ ನೋಡು ಹಾಯ್ ಅಂತೆ. ಚೆನ್ನಾಗಿತ್ತ ಬಾಬಾ? ಏನಾಯ್ತು? ಫಸ್ಟಿಗೆ ಭಯ ಆಯ್ತಾ? ತುಂಬಾ ಸ್ಟೀಪ್ ಇದೆ ಇದು, ಬೂಮರ್ಯಾಂಗ್ ಅಂತ.
ಯಪ್ಪ, ಹೊರಗಡೆ.
How was your experience?
10 out of 10.
Which one did you like most?
I say the boomerang.
Boomerang. Sughosh, ನಿಂಗೆ ಯಾವ್ದು ಇಷ್ಟ ಆಯ್ತು?
ನಂಗೆ ಬೂಮರಂಗ್ ತುಂಬಾ ಇಷ್ಟ ಆಯ್ತು.
ಹೌದಾ, ಚೆನ್ನಾಗಿತ್ತಾ?
ಹಾ.
ಎಸ್.
Olympic gold medal.
ಹಾ, ಸ್ವಿಮ್ಮಿಂಗ್ ಅಲ್ಲಿ.
ಮೂರ್ ಜನಕ್ಕೆ ಒಲಿಂಪಿಕ್ ಗೋಲ್ಡ್ ಮೆಡಲ್.
ಹೌದು. ಅಲ್ಲ, ಹೌದಾ? ಕ್ರೇಜಿ ವ್ಯಾಗನ್ ಅಷ್ಟೇ. ಏನಾರು ಮಾತಾಡಿ ಅಂದ್ರೆ ಮಾತಾಡ್ತಾರ? ಇಲ್ಲ, ಸುಮ್ನೆ ಹಿಂಗೆ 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 ಅಂತ ಇರ್ತಾರೆ.
ಮಾತಾಡೋ ಮೂಡು ಹೋಗಿದೆ. ಆಡಿ ಆಡಿ.
ನಾನ್ ಆಕ್ಚುಲಿ ಫಸ್ಟಿಗೆನೆ ಆ ರೋಲರ್ ಕೋಸ್ಟರ್ ರೈಡ್, ಅದೇನದು ಕಾಯಿಲ್ ರೀಕಾಯಿಲ್ ಅಂತಿತ್ತ, ತಗೊಂಡು ತಲೆ ಕೆಟ್ಟೋಗಿ ಅರ್ಧ ಗಂಟೆ ಸುಮ್ನೆ ಕೂತಿದ್ದು. ಹೊಟ್ಟೆ ಎಲ್ಲ ಏನೇನೋ ಆಯ್ತು. ಅದಾದ್ಮೇಲೆ ಈಗ ಸರಿ ಆಯ್ತು. ಹಾಗೆ ಇವಾಗ ಮತ್ತೆ ವಾಟರ್ ರೈಡ್ ಎಲ್ಲ ಎಂಜಾಯ್ ಮಾಡಿದ್ವಿ. ಅವರಿಗೂ ಸ್ವಲ್ಪ ಎಲ್ಬೋರ್ಡ್ ಆಗಿದ್ದಾರೆ ಅವ್ರು ಸಹ.
ಯಾಕೋ ಏನು ಜಾಲಿ ಜಾಲಿ ಜಾಲಿ.
ಎಲ್ಲ ಆದ್ಮೇಲೆ ಟಯರ್ಡ್ ಫೇಸಸ್ ಇದು. ಸುಸ್ತು ಚೆನ್ನಾಗಿತ್ತ ಇವತ್ತು?
ಚೆನ್ನಾಗಿತ್ತು, fun ಇತ್ತು. Yes, you should everybody should visit.
ಎಲ್ಲ ನೋಡಿ ಹೆಂಗ್ ಕೂತಿದ್ದಾರೆ, ಎಲ್ಲ ಟಯರ್ಡ್ ಆಗಿ ಕೂತಿದ್ದಾರೆ, ಡ್ರೆಸ್ ಎಲ್ಲ ಚೇಂಜ್ ಮಾಡಿ.
ಈಗ ಇನ್ನೊಂದ್ಸಲ ಹೋಗೋಣ. reyansh ಲಾಸ್ಟ್ ಒಂದು ರೈಡ್.
ಗಂಟೆ 6 ಆಯ್ತು. ಸೊ ನಾವೆಲ್ಲ ರೈಡ್ ಎಲ್ಲ ತಗೊಂಡು ಮಜಾ ಮಾಡಿ ಇವಾಗ ರಿಟರ್ನ್ ಮನೆಗೆ ಹೋಗ್ತಾ ಇದೀವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ ನೆಕ್ಸ್ಟ್ ವಿಡಿಯೋ ಸಿಗ್ತೀವಿ. ಅಲ್ಲಿ ತನಕ ಖುಷಿಯಾಗಿರಿ. ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್. ಬಾಯ್ ಬಾಯ್ ಮಾಡಿ, ಬಾಯ್.
Bye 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 bye.